Hello friends, ಇವತ್ತಿನ ರೆಸಿಪಿ Idli Fry. ಉಳಿದಿದ್ದ ಇಡ್ಲಿಯಿಂದ ಯಾವ ಥರ ಒಗ್ಗರಣೆ ಕೊಡೋದು, ಯಾವ ಥರ ಅದು ನಾವು ಯೂಸ್ ಮಾಡ್ಕೋಬೋದು, ಬೇರೆ ರೆಸಿಪಿ ಯಾವ ಥರ ಮಾಡ್ಕೋಬೋದು ನೋಡೋಣ ಬನ್ನಿ. ನಾನು ನನ್ನ ಹತ್ರ ಒಂದು ಹಂಡ್ರೆಡ್ ಇಡ್ಲಿ ಇದೆ. ಸೊ ಇದನ್ನು ನಾನು ಕಟ್ಟಾಕೋತಾ ಇದ್ದೀನಿ. ನಮಗೆ ಇಡ್ಲಿ ತಿಂದು ತಿಂದು ಬೇಜಾರಾದರೆ ಅದಕ್ಕೆ ಬೇರೆ ರೆಸಿಪಿ ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ಈ ಥರ ನೀವು ಕೈಯಿಂದನೂ ಮಾಡ್ಕೋಬೋದು, ಬಟ್ ಇದು ಸ್ವಲ್ಪ ಬಿಸಿ ಇದೆ, ಅದಕ್ಕೆ ಸ್ಮೂತಾಗಿ ಅದು ಬರ್ತಾ ಇಲ್ಲ, ಜಿಗಿ ಜಿಗಿ ಆಗ್ತಾ ಇದೆ. ಸೊ ನಾನು ಕಟ್ ಹಾಕೋತೀನಿ. ನೀವು ಬೇಕಾದರೆ ಈ ಥರ ಕಟ್ ಹಾಕೊಳ್ಳಿ, ಇಲ್ಲಾಂದರೆ ಉಪ್ಪಿಟ್ಟು ಥರ ನೀವು ಅದನ್ನು ಬಿಡಿಸ್ಕೋಬೋದು. ಸೊ ಈ ಥರ ನಾನು ಕಟ್ ಹಾಕ್ಕೊಂಡು ಅದನ್ನು ರೆಡಿ ಮಾಡ್ಕೋತೀನಿ. ಸೊ ಇಡ್ಲಿ ಜಾಸ್ತಿ ಇದ್ದರೆ ನಿಮಗೆ ತಿನ್ನೋಕ್ಕೆ ಇಷ್ಟ ಆಗಲಿಲ್ಲ ಆದರೆ, ಅದೇ ಅದೇ ತಿಂದು ಬೋರ್ ಆದರೆ ಒಂದ್ಸಲ ಇಡ್ಲಿ ಫ್ರೈನ ಟ್ರೈ ಮಾಡಿ. ಸೊ ಉಳಿದಿದ್ದ ಇಡ್ಲಿಯಿಂದ ಏನು ಮಾಡ್ಬೋದು ಹೊಸ ರೆಸಿಪಿ, ಅದೇ ಇವತ್ತಿನ ರೆಸಿಪಿ. ಒಂದು ಬಾಣಲಿ ತೊಗೊಳ್ಳಿ, ಅದರಲ್ಲಿ ಎಣ್ಣೆ ಹಾಕ್ಕೊಳ್ಳಿ. ಎರಡರಿಂದ ಮೂರು ಸ್ಪೂನ್ ಸಾಕು. ಒಂದು ಹನ್ನೆರಡು ಇಡ್ಲಿ ಇದೆ. ಚಿಕ್ಕ ಚಿಕ್ಕ ಇಡ್ಲಿ ಇರೋದ್ರಿಂದ ಎಷ್ಟು ಸಾಕಾಗತ್ತೆ, ಒಗ್ಗರಣೆ ಜಾಸ್ತಿ ಮಾಡ್ಕೊಳಕ್ ಬೇಕಾಗಿಲ್ಲ. ಸೊ ಇವಾಗ ಒಂದೂವರೆ ಚಮಚೆ ಕಡಲೆಕಾಳು, ಒಂದೂವರೆ ಚಮಚೆ ಉದ್ದ ಉದ್ದು. ಸೊ ಇದನ್ನು ಸ್ವಲ್ಪ ಫ್ರೈ ಫ್ರೈ ಆಗಕ್ಕೆ ಬಿಟ್ಬಿಡಿ. ಸೊ ಅರ್ಧ ಚಮಚೆ ಇವಾಗ ಸಾಸಿವೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಮೂರು ಇಂಗ್ರೀಡಿಯೆಂಟ್ಸ್ನ ಸ್ವಲ್ಪ ಟೈಮ್ ತಗೊಳುತ್ತೆ ಎಣ್ಣೆಯಲ್ಲಿ. ಜೀರಿಗೆ ಬೇಗ ಫ್ರೈ ಆಗಿಬಿಡುತ್ತೆ, ಬಟ್ ಈ ಮೂರು ಇಂಗ್ರೀಡಿಯೆಂಟ್ಸ್ನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿ ಹಸಿ ಉಳಿದ್ರೆ ಚೆನ್ನಾಗಿರಲ್ಲ. ಇವಾಗ ಅರ್ಧ ಚಮಚ ಜೀರಿಗೆ, ಜೀರಿಗೆ ತುಂಬ ಬೇಗ ಫ್ರೈ ಆಗುತ್ತೆ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪೇಸ್ಟ್ ಅಂತ ಕಂಪ್ಲೀಟಾಗಿಲ್ಲ, ನಾನು ಜಜ್ಕೊಂಡು ತೊಗೊಂಡಿರೋದು, ಅದೇ ಥರ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಸ್ವಲ್ಪ. ಸೊ ಇದನ್ನು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊಳ್ಳಿ. ಒಂದೆರಡು ಈರುಳ್ಳಿ ಚೆನ್ನಾಗಿ ಕಟ್ ಮಾಡಿರೋದು, ಎರಡು ಸಾಕು. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಇದು ಇವಾಗ ಫ್ರೈ ಆಗ್ತಾ ಇದೆ. ತುಂಬ ಈಸಿ, ತುಂಬ ಕ್ವಿಕ್ಕು, ಟೇಸ್ಟಿಯಾಗಿರುತ್ತೆ. ಡೆಫಿನೆಟಾಗಿ ಟ್ರೈ ಮಾಡಿ. ಜಾಸ್ತಿ ಏನು ಎಣ್ಣೆ ಹಾಕಕ್ಕೆ ಹೋಗ್ಬೇಡಿ, ಒಂದು ಸ್ಪೂನ್ ಆದ್ರೂ ಅದರಲ್ಲಿ ಒಗ್ಗರಣೆ ಹಾಕ್ತಾಯಿದ್ರು ಮಾಡ್ಕೊಳ್ಳಿ. ಯಾಕಂದರೆ ಒಂದು ಹೆಲ್ದಿ ಡಿಶ್ ರೆಡಿ ಮಾಡಬೇಕು, ಸುಮ್ಮನೆ ಜಾಸ್ತಿ ಎಣ್ಣೆ ಹಾಕಿ ಅದನ್ನೆಲ್ಲ ಕೆಡ್ಸೋಕೆ ಹೋಗಬಾರ್ದು. ಸ್ವಲ್ಪ ಅರಿಶಿನ ಹಾಕೊಳ್ಳಿ, ಆಮೇಲೆ ಸ್ವಲ್ಪ ಉಪ್ಪು ಟೇಸ್ಟಿಗೆ ತಕ್ಕಂಗೆ. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಆಲ್ರೆಡಿ ನಮ್ಗೆ ಇಡ್ಲಿಲಿ ಇರುತ್ತೆ, ಸೊ ನೋಡಿಬಿಟ್ಟು ಹಾಕೊಳ್ಳಿ.
ಏನಾದರೂ ಉಳಿದಿದೆ ಅಂತ ಅಂದ್ಬಿಟ್ಟು ಅದನ್ನು ಸುಮ್ಮನೆ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡಿ ಆ ಥರ ಎಲ್ಲ ಅನ್ಹೆಲ್ದಿ ಥರ ಮಾಡೋಕ್ಕೆ ಹೋಗ್ಬೇಡಿ. ಎಷ್ಟಾಗುತ್ತೆ ಅಷ್ಟು. ಇದು ಬಿಸಿ ಬಿಸಿ ಇಡ್ಲಿನೇ ನಾನು ಯೂಸ್ ಮಾಡಿರೋದು. ನಿನ್ನೆ ಮೊನ್ನೆದು ಇಡ್ಲಿ ಇಟ್ಬಿಟ್ಟು ನಿನ್ನೆ ನೈಟದ ಇಡ್ಲಿ ಎಲ್ಲ ಯೂಸ್ ಮಾಡಿಲ್ಲ. ಬಿಸಿ ಇಡ್ಲಿ ಯೂಸ್ ಮಾಡಿ ಅದನ್ನು ಒಂದು ಡಿಫ್ರೆಂಟ್ ಲುಕ್, ಡಿಫ್ರೆಂಟ್ ಫ್ರೈ ಆಗಿ ರೆಡಿ ಮಾಡಬೇಕಂತ ಇದನ್ನು ಮಾಡಿದ್ದೀನಿ. ಡೆಫಿನೆಟಾಗಿ ಟ್ರೈ ಮಾಡಿ, ಇದು ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ, ಆಮೇಲೆ ಟೇಸ್ಟಿಯಾಗಿರುತ್ತೆ, ಬೇರೆ ಒಂಥರ ಡಿಶ್ ಆಗಿರುತ್ತೆ. ಸೊ ತಿನ್ನೋಕ್ಕೂ ಇಷ್ಟ ಆಗುತ್ತೆ, ಬೋರ್ ಆಗಲ್ಲ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಮನೆಯಲ್ಲೂ ಎಲ್ಲರೂ ಇಷ್ಟಪಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಒಂಥರ ಬ್ರೆಡ್ ಫ್ರೈಯು ಧೋಕ್ಲಾ ಫ್ರೈ ಥರ ಕಾಣಿಸ್ತಾ ಇದೆ. ಸೊ ಇವಾಗ ಇದರಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಿಂಪಲ್ ಫ್ರೈ, ಸಿಂಪಲ್ ಒಗ್ಗರಣೆ ಕೊಟ್ಟರೆ ಸಾಕು. ಸೊ ಇವಾಗ ನಮ್ಮದು ಬಿಸಿ ಬಿಸಿ Idli Fry ರೆಡಿ ಇದೆ. ನೀವು ಹಾಗೆ ತಿನ್ಕೋಬೋದು ಉಪ್ಪಿಟ್ಟು ಥರ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವಾಗ ನಮ್ಮ Idli Fry ಸವಿಯಲು ರೆಡಿ. ನೋಡಿ ಎಷ್ಟು ಚೆನ್ನಾಗಿದೆ, ಒಂಥರ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಸೊ ತಿನ್ಬೇಕನ್ಸುತ್ತೆ. ಡೆಫಿನೆಟಾಗಿ ಟ್ರೈ ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. Thanks for supporting, thanks for watching the video. Thanks a lot, bye.